ನೆಹರು ಅವರು ಜೈಲು ವಾಸ ಹೆಂಗಿತ್ತು, veer savarkar ಅವ್ರ ಜೈಲು ವಾಸ ಹೆಂಗಿತ್ತು? ನೆಹರು ಅವರಿಗೆ ಬರೆಯಕ್ ಅವಕಾಶ ಇತ್ತು. ಕಾಲಾಪಾನಿ ಶಿಕ್ಷೆ ಅಂದ್ರೆ ಏನ್ ಗೊತ್ತೇನ್ರಿ? ಕರಿ ನೀರಿನ ಶಿಕ್ಷೆ. ಫ್ರೆಂಡಿಗೆ ಯಾರೇ ಕಾಲಾಪಾನಿ ಅಂತ ಶಿಕ್ಷೆ ಕೊಟ್ಟು, ಶತ್ರುಗ್ ಯಾರೇ ಕಟ್ಟಿಂಗ್ ಮಾಡುವಂತ ಸಾಧಾರಣ ಶಿಕ್ಷೆ ಕೊಡ್ತಿದ್ರ ಅಂತ ಹೇಳ್ಬಿಟ್ರಿ. ಸಾವರ್ಕರ್ ಅವರು ದೇಶದ್ರೋಹಿ ಅಂತ ಯಾಕೆ ಮಾತಾಡ್ತಾರೋ ಗೊತ್ತಿಲ್ಲ. ಅದನ್ನ ಕೇಳಿದ ಮೇಲೆ ನೀವು ನಿಜವಾಗ್ಲೂ ಯಾರ್ದು ಜೈಲು ವಾಸ ಅನ್ನೋದನ್ನ ನೀವೇ ಡಿಸೈಡ್ ಮಾಡ್ರಿ. ಯಾರೋ ಒಬ್ಬ ದ್ರೋಹಿ ಅನ್ನೋ ವಾದ ಇಲ್ಲಿ ಇಲ್ಲ ಇಲ್ಲ, ಯಾರೂನು ದ್ರೋಹಿ ಅಲ್ಲ ಅನ್ನೋ ವಾದ ಐತಿ. ನಮಸ್ಕಾರ ರೀ. congress ಅವರು ಒಂದ್ ಸ್ವಲ್ಪ ಜ್ಞಾನ ಕೊಟ್ಟಾರ, ನಿಮಗಿದು ತಿಳಿದಿರ್ಲಿ ಅಂತ ಹೇಳಿ, ನಿಮಗೂ ಇದು ತಿಳಿದಿರ್ಲಿ ಅಂತ ಹೇಳಿ ಅದಕ್ಕೆ ಪೂರಕ ಆಗಂಗ ನಾವೊಂದಿಷ್ಟು ಮಾಹಿತಿ ಹೇಳ್ತೇನೆ ಕೇಳ್ರಿ. ಅಂದಂಗ congress ಅವ್ರು ಕೊಟ್ಟಿರೋ ಜ್ಞಾನ ಏನ್ ಗೊತ್ತೇನ್ರಿ? ಜವಾಹರ್ಲಾಲ್ ನೆಹರು ಅವರು 9 ವರ್ಷಗಳ ಕಾಲ ಜೈಲು ವಾಸ ಅನುಭವಿಸ್ಯಾರಂತ. ಒಂದ ಸಲಕ್ಕಲ್ರಿ, ಆವಾಗಷ್ಟ ಇವಾಗಷ್ಟ, ಹಿಂದೊಮ್ಮಿ ಮುಂದೊಮ್ಮಿ, ಒಟ್ಟು ಎಲ್ಲಾ ಟೋಟಲ್ ಸೇರಿ 9 ವರ್ಷ ಸೆರೆವಾಸ ಅನುಭವಿಸ್ಯಾರ. ಅಂದ್ರ ಜೈಲ್ನ್ಯಾಗ ಇದ್ರಂತ, ಅದು ಬ್ರಿಟಿಷರ ಆಡಳಿತ ಸಂದರ್ಭದಾಗ. ಈಗ ನಾ ಏನೂ ಇದ್ರ ಬಗ್ಗೆ ಜಾಸ್ತಿ ವಿವರಣೆ ಕೊಡಾಕ್ ಹೋಗಂಗಿಲ್ಲ. ವಿವರಣೆ ಕೊಟ್ಟ ಮೇಲೆ ನಿಮಗೆ ಅರ್ಥ ಆಗ್ಬೇಕು ಅನ್ನಷ್ಟು ದಡ್ರು ನಮ್ಮ ಮಂದಿ ಇಲ್ಲ. ಮಂದಿ ಒಂದ್ ಸ್ವಲ್ಪ ಬುದ್ಧಿವಂತರಾಗ್ಯಾರ. ನಾವೊಂದಿಟ್ಟು ಮಾಹಿತಿ ಹೇಳ್ತೇನೆ. ನೆಹರು ಅವರು ಜೈಲು ವಾಸ ಹೆಂಗಿತ್ತು, veer savarkar ಅವ್ರ ಜೈಲು ವಾಸ ಹೆಂಗಿತ್ತು ಅಂತ. ಅದನ್ನ ಕೇಳಿದ ಮೇಲೆ ನೀವು ನಿಜವಾಗ್ಲೂ ಯಾರ್ದು ಜೈಲು ವಾಸ ಅನ್ನೋದನ್ನ ನೀವೇ ಡಿಸೈಡ್ ಮಾಡ್ರಿ. ನೆಹರು ಅವರು ಜೈಲ್ನಾಗಿದ್ದಾಗ ಅವರಿಗೆ ಹೊರಗಿಂದ ಊಟ ಕೊಡ್ಬೋದಾಗಿತ್ತಂತ್ರಿ. ಅಂದ್ರ ಮನಿ ಊಟ ಅವ್ರು ಮಾಡ್ಬೋದಾಗಿತ್ತು. veer savarkar ಅವರು ಅಂಡಮಾನ್ ಜೈಲ್ನಾಗಿದ್ದಾಗ ಅವ್ರಿಗೆ ಹಳಸಿದ ಅನ್ನ ಕೊಡ್ತಿದ್ರಂತ, ತಿನ್ನಾಕ ಹುಳ ಬಿದ್ದಿದ್ ಊಟ ಕೊಡ್ತಿದ್ರಂತ. ಇನ್ನ ಜವಾಹರ್ಲಾಲ್ ನೆಹರು ಅವರಿಗೆ ಜೈಲ್ ಒಳಗ ಸ್ವಾತಂತ್ರ್ಯ ಇತ್ತು. ಅವ್ರು ಹೊರಗಡೆ ಪ್ರಪಂಚ ನೋಡ್ಬೋದಿತ್ತು, ಅಲ್ಲಿ ಜೈಲಿನ ಗಾರ್ಡನ್ ಒಳಗ ಆರಾಮಾಗಿ ಅಡ್ಡಾಡ್ಬೋದಿತ್ತು. ಆದ್ರ ಸಾವರ್ಕರ್ ಅವ್ರಿಗೆ ಶಿಕ್ಷೆ ನೀಡಿದ್ರು. ಆ ಶಿಕ್ಷೆ ಮುಗಿದ್ಮೇಲೆ ಅವ್ರ ಕೋಣೆ ಒಳಗ ಇರ್ಬೇಕು, ಅವ್ರ ರೂಮ್ ಬಿಟ್ಟು ಅವ್ರು ಹೊರಗ್ ಬರಂಗಿಲ್ಲ, ಅವ್ರಿಗೆ ಅಲ್ಲಿ ಸ್ವಾತಂತ್ರ್ಯ ಇರ್ಲಿಲ್ಲ. ನೆಹರು ಅವ್ರಿಗೆ ಬರೆಯಕ್ ಅವಕಾಶ ಇತ್ತು, ಹಿಂಗಾಗಿನೂ ಅವರು ಜೈಲ್ನಾಗ ಕೂತ ಬುಕ್ ಬರೆದ್ರು. ಆದ್ರ ಸಾವರ್ಕರ್ ಅವ್ರಿಗೆ ಬರೆಯೋ ಯೋಚನೆ ಮಾಡೋಕ್ಕೂ ಸ್ವಾತಂತ್ರ್ಯ ಇರ್ಲಿಲ್ಲ. ಅವ್ರು ಗ್ವಾಡಿ ಮೇಲೆ ಗೀಚ್ತಿದ್ರು. ಅವ್ರು ಗೀಚಿದ್ಕೂ ಎಷ್ಟೋ ಸಲ ಬ್ರಿಟಿಷರು ಸುಣ್ಣ ಬಣ್ಣ ಬಡ್ದಿದ್ರು. ಇನ್ನ ನೆಹರು ಅವರು ಯಾವುದೋ ಒಂದು ಹೋರಾಟದಾಗಿದ್ರು ಅಂತ ಹೇಳಿ ಅವ್ರನ್ನ ನಭಾ ಜೈಲೊಳಗ 2 ವರ್ಷ ಶಿಕ್ಷೆ ವಿಧಿಸಿ ಇರಿಸಿದ್ರು. ಖರೆ ನೆಹರು ಅವರ ತಂದೆ ಮೋತಿಲಾಲ್ ನೆಹರು ಅವರು ಲೆಟರ್ ಬರ್ದಿದ್ರು, ಇನ್ನೊಮ್ಮೆ ಅವನು ಆ ಕೆಲಸ ಮಾಡಂಗಿಲ್ಲ, ಅವ್ರನ್ನ ರಿಲೀಸ್ ಮಾಡ್ರಿ ಅಂತ ಹೇಳಿ ಬಾಂಡ್ ಸಹಿ ಮಾಡಿಸ್ಕೊಂಡ್ರು. ಸಾರಿ ಅಂತೆಲ್ಲ ಕೇಳಿ ಕ್ಷಮೆ ಯಾಚನೆ ಮಾಡಿ ಕಡಿಕ ನೆಹರು ಅವ್ರನ್ನ 2 ವಾರಕ್ಕೆ ಹೊರ ಕರ್ಕೊಂಡ್ಬಂದ್ರು. ಆದ್ರೆ ಈಗಿನ congress ಮುಖಂಡರು ಹೇಳ್ತಾರು ಸಾವರ್ಕರ್ ಅವರು ಯಾವಾಗ್ಲೂ ಬ್ರಿಟಿಷರ ಕಡೆ ಕ್ಷಮೆ ಯಾಚನೆ ಭಿಕ್ಷೆ ಬೇಡ್ತಿದ್ರು ಅಂತ ಹೇಳಿ. ಹೌದು, ಸಾವರ್ಕರ್ ಅವರು ಹೊರಗಡೆ ಬಂದು ದೇಶಕ್ಕೆ ಏನೋ ಒಳ್ಳೇದ್ ಮಾಡು ಅಂತ ಬರೀತಿದ್ರು. ಆದ್ರ ಅವ್ರಿಗೆ ಕ್ಷಮೆ ಸಿಗ್ಲಿಲ್ಲ. ನೆಹರು ಚಾಚಾ ಅವ್ರಿಗೆ ಪಟ್ಟಣ ಕ್ಷಮೆ ಸಿಕ್ತು. ಬಟ್ ಲಾಜಿಕ್ ಇಲ್ದ ಮಾತಾಡೋ congress ಮುಖಂಡರಿಗೆ ಇದೆಲ್ಲ ಗೊತ್ತಿಲ್ಲ ಅಂತೇನಿಲ್ಲ, ಗೊತ್ತೈತಿ. ಬಟ್ ಆದ್ರೂನು ಸಾವರ್ಕರ್ ಅವರು ಕ್ಷಮೆ ಕೇಳ್ತಿದ್ರು, ಯಾವತ್ತೂ ಅವ್ರ ಹತ್ರ ಕೈ ಮುಗಿದ್ ಕುಂತ್ಕೋತಿದ್ರು ಅಂತೆಲ್ಲ ಮಾತಾಡ್ತಾರ. ಇನ್ನ ಇನ್ನೊಂದು ಆರೋಪ ಐತಿ ಸಾವರ್ಕರ್ ಅವ್ರ ಮೇಲೆ, congress ಅವರು ದೊಡ್ಡ ಆರೋಪ ಇದು. ಅವ್ರು ಏನಂತಾರು, ಸಾವರ್ಕರ್ ಅವರು ದೇಶದ್ರೋಹಿ ಅಂತ, ಬ್ರಿಟಿಷರ ಫ್ರೆಂಡ್ ಅಂತ.
ಇನ್ನ ಸಾವರ್ಕರ್ ಅವ್ರಿಗೆ ಅಂಡಮಾನ್ ಜೈಲೊಳಗ 9 ವರ್ಷ 10 ತಿಂಗಳ ಕಾಲ ಕಾಲಾಪಾನಿ ಶಿಕ್ಷೆ ಕೊಟ್ಟಿದ್ರು. ಕಾಲಾಪಾನಿ ಶಿಕ್ಷೆ ಅಂದ್ರೆ ಏನ್ ಗೊತ್ತೇನ್ರಿ? ಕರಿ ನೀರಿನ ಶಿಕ್ಷೆ. ಅದ್ ಎಷ್ಟು ಕಠೋರವಾಗಿರ್ತೈತ್ ಗೊತ್ತೇನ್ರಿ? ಅದ್ರ ಬಗ್ಗೆ ಯೋಚನೆನೂ ಮಾಡಬಾರ್ದು, ಅಷ್ಟು ಕಠೋರವಾದಂತ ಶಿಕ್ಷೆ ಕೊಟ್ಟಿದ್ರು. ಇನ್ನ ನೆಹರು ಚಾಚಾ ಅವ್ರ ಶಿಕ್ಷೆ ಏನಿತ್ತಪ್ಪ ಅಂದ್ರ ಬ್ರಿಟಿಷರ್ ಹೇರ್ ಕಟ್ ಮಾಡೋದು. ನಾ ಇದನ್ನ ನಾನಾಗೆ ಹೇಳಕತ್ತಿಲ್ಲ, ವಿತ್ ಪ್ರೂಫ್ ಫೋಟೋಗಳು ಅದಾವ. ಫ್ರೆಂಡಿಗೆ ಯಾರೇ ಕಾಲಾಪಾನಿ ಅಂತ ಶಿಕ್ಷೆ ಕೊಟ್ಟು ಶತ್ರುಗೆ ಯಾರೇ ಕಟ್ಟಿಂಗ್ ಮಾಡುವಂತ ಸಾಧಾರಣ ಶಿಕ್ಷೆ ಕೊಡ್ತಿದ್ರ ಹೇಳ್ಬಿಡ್ರಿ. ಇನ್ನ ಅಫಿಷಿಯಲ್ ಆಗಿ congress ಪಕ್ಷ ಹೇಳೈತಿ 9 ವರ್ಷಗಳ ಕಾಲ ಚಾಚಾ ನೆಹರು ಅವರು ಸೆರೆವಾಸ ಅನುಭವಿಸಿದ್ರು ಅಂತ ಹೇಳಿ. ಖರೆ congress ಒಳಗಿನ ಬಹಳ ಮಂದಿ ಮುಖಂಡರು 18 ವರ್ಷ, 10 ವರ್ಷ, 13 ವರ್ಷ, 14 ವರ್ಷ, 7 ವರ್ಷ, 6 ವರ್ಷ ಹಿಂಗ ಒಂದಕ್ಕೊಂದು ಒಂದಕ್ಕೊಂದು ಲೆಕ್ಕ ಹೇಳ್ಯಾರ. ಇನ್ನ rahul gandhi ಅವ್ರು ಒಂದು ಸ್ಟೆಪ್ ಮ್ಯಾಲ ಹತ್ತಿ ನನ್ನ ಗ್ರೇಟ್ ಗ್ರ್ಯಾಂಡ್ ಫಾದರ್ ಅವರು 15 ವರ್ಷಗಳ ಕಾಲ ಜೈಲುವಾಸ ಅನುಭವಿಸಿದ್ರು, ಇದೇ ಭಾರತ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಡಲು ಅಂತೆಲ್ಲ ಮಾತಾಡಿದ್ರು.
But my great grandfather spent 15 years in jail. But my great grandfather spent 15 years in jail.
ಅವ್ರಿಗೆ ಅವ್ರ ಮುತ್ತಜ್ಜರ ಮೇಲೆ ಬಹಳ ಪ್ರೀತಿ ಇತ್ತು, ಅದಕ್ಕೆ ಅವ್ರ ಒಂದೆರಡು ವರ್ಷ ಎಕ್ಸ್ಟ್ರಾ ಸೇರಿಸ್ಕೊಂಡಾರ. ಖರೆ ಇಷ್ಟೆಲ್ಲಾ ಶಿಕ್ಷೆ ಅನುಭವಿಸಿ 26 ವರ್ಷಗಳ ಕಾಲ ಶಿಕ್ಷೆ ಅನುಭವಿಸಿರೋ ಸಾವರ್ಕರ್ ಅವರು ದೇಶದ್ರೋಹಿ ಅಂತ ಯಾಕೆ ಮಾತಾಡ್ತಾರೋ ಗೊತ್ತಿಲ್ಲ. ಇಲ್ಲಿ ನೆಹರು ಅವರು ದೇಶದ್ರೋಹಿ ಅಥವಾ ನೆಹರು ಅವರಿಂದ ಸ್ವಾತಂತ್ರ್ಯ ಬಂದಿಲ್ಲ ಅಂತ ನಾವ್ ಯಾರು ಮಾತಾಡತ್ತಿಲ್ಲ. ಸಾವರ್ಕರ್ ಅವರು ದೇಶಕ್ಕೋಸ್ಕರನ ಹೋರಾಡಿ ಮಾಡ್ದಾರ. ಇನ್ನ ಸಾವರ್ಕರ್ ದೇಶದ್ರೋಹಿ ಅಲ್ಲ, ಇದೊಂದೇ ವಾದ. ಯಾರೋ ಒಬ್ಬ ದ್ರೋಹಿ ಅನ್ನೋ ವಾದ ಇಲ್ಲಿ ಇಲ್ಲ ಇಲ್ಲ, ಯಾರೂನು ದ್ರೋಹಿ ಅಲ್ಲ ಅನ್ನೋ ವಾದ ಐತಿ. ಸಿದ್ದರಾಮಯ್ಯ ಸಾಹೇಬ್ರು, rahul gandhi ಹಿಡಿದು ಖರ್ಗೆ ಕಾಕರ್ನ್ ಸೇರಿ congressನ ದೊಡ್ಡ ದೊಡ್ಡ ಮುಖಂಡರು ಎಲ್ಲಾರು ಸಾವರ್ಕರ್ನ ದೇಶದ್ರೋಹಿ ಅಂತ ದೊಡ್ಡ ಗಂಟ್ಲೆ ಕಿರ್ಚಾಡಿ ಚೀರಾಡಿ ಹೇಳ್ತಾರಲ್ಲ, ಅವ್ರಿಗೆ ಇದೆಲ್ಲ ಹಿಸ್ಟ್ರಿ ಗೊತ್ತೈತೋ ಗೊತ್ತಿಲ್ಲೋ. ಇರ್ಲಿ ಬಿಡ್ರಿ, ಕೃತಜ್ಞ ಮಂದಿ ಅದಾರ ಇವ್ರೆಲ್ಲ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಇನ್ನೂ ಇಂಥವು ಹೆಚ್ಚಿನ ವಿಡಿಯೋ ನೋಡಕ್ಕೆ hosadigantha digital ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ.